ಹಾಯ್ ಫ್ರೆಂಡ್ಸ್, ಶ್ರೀ ಈಶ್ವರಿ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಪುರಾಣ ಪ್ರಸಿದ್ಧ ಶ್ರೀ ಅಲಸೆ ಚಂಡಿಕಾಂಬ ಮತ್ತು ಶ್ರೀ ಶಂಕರೇಶ್ವರ ದೇವಸ್ಥಾನದ ದರ್ಶನ ಪಡೆಯಲು ಹೊರಟಿದ್ದೇವೆ. ಈ ಕ್ಷೇತ್ರವು ಶಿವಮೊಗ್ಗ ಡಿಸ್ಟಿಕ್ ಆಯನೂರಿಂದ ಹಣಿಗೆರೆಕಟ್ಟೆ ಮಾರ್ಗವಾಗಿ ಚಲಿಸುವಾಗ ಕನ್ನಂಗಿ ಎಂಬ ಊರು ಬರುತ್ತೆ. ಈ ಕನ್ನಂಗಿಯಿಂದ ಹಿಂದೆಯೇ 1 ಕಿಲೋಮೀಟ್ರ್ ಇರುವ ಹಾಗೆ ರೈಟಿಗೆ ಟರ್ನ್ ಆದರೆ ಅಲ್ಲಿಂದ ಒಂದು 7 ಕಿಲೋಮೀಟರ್ ಚಲಿಸಿದರೆ ಶ್ರೀ ಅಲಸೆ ಚಂಡಿಕಾಂಬ ದೇವಸ್ಥಾನ ಸಿಗುತ್ತದೆ.
ಶಿವಮೊಗ್ಗದಿಂದ 7:45ಕ್ಕೆ ನವದುರ್ಗ ಅಂತಿದೆ. ಇಲ್ಲಿಗೆ 8:45ಕ್ಕೆ ಬರುತ್ತೆ ಬಸ್.
ಬೆಳಗ್ಗೆ?
ಬೆಳಗ್ಗೆ.
ಶಿವಮೊಗ್ಗದಿಂದ?
ಶಿವಮೊಗ್ಗದಿಂದ 7:45ಕ್ಕೆ ನವದುರ್ಗ ಅಂತೇಳಿ.
ನವದುರ್ಗ, ಹಾಂ.
ಇನ್ನೊಂದು 10:10ಕ್ಕೆ ಶಿವಮೊಗ್ಗ ಬಿಡುತ್ತೆ. ಅದು ಹಣೆರಕಟ್ಟೆ ಮಾರ್ಗವಾಗಿ ಇಲ್ಲಿ 12 ಗಂಟೆ ಬರುತ್ತೆ. ಇನ್ನೊಂದು ಶಿವಮೊಗ್ಗ 7:25 ಹೊರಡುತ್ತೆ ಮಂಡಗದ್ದೆ ಮಾರ್ಗವಾಗಿ.
ಮಂಡಗದ್ದೆ ಮಾರ್ಗ, ಹಾಂ.
10:30ಗೆ ಇಲ್ಲಿ ಅಲಸೆಗೆ ಬರುತ್ತೆ.
ಹಾಂ ಹಾಂ ಹಾಂ
ಈ ಕಡೆಯಿಂದ ರಿಟರ್ನ್ ಮಾತ್ರ 2 ಗಂಟೆಗಿದೆ.
2 ಗಂಟೆಗೆ ಮತ್ತೆ ಅದೇ ಬಸ್ಸು ವಾಪಸ್ ಹೋಗುತ್ತೆ.
ಶಿವಮೊಗ್ಗ 7:25 ಬಿಟ್ಟಿರೋ ಗಾಡಿ 10:30ಗೆ ಬಂದು ತೀರ್ಥಹಳ್ಳಿ ಹೋಗಿ ತೀರ್ಥಹಳ್ಳಿಯಿಂದ ಮೂಲಕ ಅಲಸೆ ಬರುತ್ತೆ.
ಹಾಂ, ಅಲಸೆ ಎಷ್ಟು ಗಂಟೆಗೆ ಬರ್ತಾನೆ?
2 ಗಂಟೆ 2 ಗಂಟೆ ಬಂದು 2:30 ಹೊರಡ್ತಾನೆ.
2 ಗಂಟೆ, ಹಾಂ ಹಾಂ. ಹಾಂ, ಅಂದರೆ 2 ಗಂಟೆಗೆ ನಿಮ್ಮ ದೇವಸ್ಥಾನ ಕ್ಲೋಸ್ ಆಗಿರುತ್ತೆ ಆ ಟೈಮ್?
ದೇವಸ್ಥಾನಕ್ಕೆ ಊಟ ವ್ಯವಸ್ಥೆ ಇರುತ್ತೆ. ಮಧ್ಯಾಹ್ನ 12:45ರಿಂದ 2:30 3 ಗಂಟೆ ತನಕ ಊಟದ ವ್ಯವಸ್ಥೆ ಇರುತ್ತೆ.
12:30ರಿಂದ?
12:45ರಿಂದ 2:30 ತನಕ ಊಟದ ವ್ಯವಸ್ಥೆ ಇರುತ್ತೆ.
ಹಾಂ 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 ಹಾಂ.
ಓಕೆ, ಧನ್ಯವಾದಗಳು. ಶ್ರೀ ಅಲಸೆ ಚಂಡಿಕಾಂಬ ದೇವಸ್ಥಾನ ಇದು ತುಂಬ ಪುರಾತನ ಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ಚಂಡಿಕೇಶ್ವರಿಯು ಅಷ್ಟದಳ ಪದ್ಮದಲ್ಲಿ ಉದ್ಭವ ಆಗಿದ್ದಾಳೆ ಅಂತ ಪ್ರತೀತ ಇದೆ. ತುಂಬ ಸುಂದರವಾದ ಪರಿಸರ. ದೇವಸ್ಥಾನದ ಮುಂಭಾಗ ತುಂಬ ಚೆನ್ನಾಗಿದೆ. ಸುತ್ತಲೂ ಮಲೆನಾಡಿನ ಹಸಿರಿನ ವಾತಾವರಣ ತುಂಬ ಅದ್ಭುತವಾಗಿದೆ. ಎದುರುಗಡೆ ನವಗ್ರಹ ಸನ್ನಿಧಿ ಇದೆ. ಇದು ಶಂಕರೇಶ್ವರ ಸ್ವಾಮಿ ಸನ್ನಿಧಿ. ಸುಮಾರು 500 ವರ್ಷಗಳ ಹಿಂದೆ ಇಲ್ಲಿ ಅಲಸೆ ಚಂಡಿಕೇಶ್ವರಿಯನ್ನು ಸ್ಥಾಪನೆ ಮಾಡಿದಾಗ ಸ್ವಲ್ಪ ತಪ್ಪು ಒಪ್ಪುಗಳು ನಡೆದರು. ಅಮ್ಮನವರಿಗೆ ಕೋಪ ಜಾಸ್ತಿಯಾಗಿ ಎದುರುಗಡೆ ಇರ್ತಕ್ಕಂಥ ಊರಿಗೆ ಬೆಂಕಿ ಬೀಳ್ತಾ ಇತ್ತಂತೆ. ಇದಕ್ಕೆ ಪರಿಹಾರ ಹುಡುಕಿ ಶ್ರೀ ಶಂಕರಾಚಾರ್ಯರಲ್ಲಿ ಮೊರೆ ಹೋದಾಗ ಅವರ ಒಪ್ಪಿಗೆಯಂತೆ ಅಮ್ಮನವರ ಎದುರುಗಡೆ ಶ್ರೀ ಈಶ್ವರನನ್ನು ಸ್ಥಾಪಿಸಲಾಯಿತು. ಅಲ್ಲಿಗೆ ಅಮ್ಮನವರ ಕೋಪ ಕಡಿಮೆಯಾಗಿ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಹೋಯಿತು. ಅಮ್ಮನವರ ಒಂದು ಕಣ್ಣಿನ ದೃಷ್ಟಿ ಬಲಗಣ್ಣಿನ ದೃಷ್ಟಿಗೆ ನೇರವಾಗಿ ಈಶ್ವರನ ಸನ್ನಿಧಿ ಇದೆ. ಇದನ್ನು ಈಗಲೂ ನೀವು ಸೂಕ್ಷ್ಮವಾಗಿ ಗಮನಿಸಿದರೆ ಗೋಚರವಾಗುತ್ತದೆ. ಭಟ್ರೆ, ಇದು ಎಷ್ಟು ವರ್ಷದ ದೇವಸ್ಥಾನ?
ಇದೊಂದು 400 ವರ್ಷದ ಹಿಂದೆ ಇದ್ದ ದೇವಸ್ಥಾನ.
ಹಾಂ.
ಪಂಚಲಿಂಗೇಶ್ವರ.
ಪಂಚಲಿಂಗೇಶ್ವರ, ಹಾಂ.
ಐದು ಕ್ಷೇತ್ರಗಳಲ್ಲಿ ಒಂದು ಅಲಸೆ ಶಂಕರ, ಇನ್ನೊಂದು ಮಲ್ಲೇಶಂಕರ, ಇನ್ನೊಂದು ಹೆಬ್ಬೆ ಶಂಕರ.
ಮಲೇಶಂಕರ, ಹೆಬ್ಬೆಶಂಕರ. ಹೆಬ್ಬೆಶಂಕರ ಇರೋದು ಚಿಕ್ಕಮಗಳೂರು ಡಿಸ್ಟಿಕ್ಕು.
ಅಲ್ಲ, ಇಲ್ಲಿ BB street ಇದೆಯಲ್ಲ, BR.
BR project. ಹಾಂ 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 ಹಾಂ.
ಅಲ್ಲಿ ಬರುತ್ತೆ, ಮುಳುಗಡೆ ಆಗಿದೆ.
ಮುಳುಗಡೆ ಆಗಿದೆ, ಹಾಂ.
ಇನ್ನೊಂದು ಹೆಬ್ಬೆ ಶಂಕರ, ಅದೇ ಅದು. ಇನ್ನೊಂದು ಕೋಡೂರು ಶಂಕರ.
ಕೋಡೂರು ಶಂಕರ, ಹಾಂ.
ಹೊಸನಗರ ತಾಲೂಕಲ್ಲಿ.
ಇವೆಲ್ಲ ಒಟ್ಟಿಗೆ ಓಪನ್ ಮಾಡಿದ್ದು.
ಶಂಕರಾಚಾರ್ಯರು ಪ್ರತಿಷ್ಠಾಪನೆ.
ಶಂಕರಾಚಾರ್ಯರು, ಹಾಂ.
ಪ್ರತಿಷ್ಠಾಪನೆ ಮಾಡಿದ್ರು.
ಹಾಂ ಹಾಂ, ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋದು, ಹಾಂ.
ಸ್ಥಳ.
ಹಾಂ, ಆಮೇಲೆ ಅಲಸೆ ಅಮ್ಮನ ನೆಕ್ಸ್ಟ್ ಪ್ರತಿಷ್ಠಾಪನೆ ಮಾಡಿದ್ದ ಫಸ್ಟಿಗೆ ಇದ್ದಿದ್ದು ಅದು.
ಫಸ್ಟಿಗೆ ಉದ್ಭವ ಆಗಿದ್ದು ಅಷ್ಟದಳ ಪದ್ಮ ಅದು. ಶ್ರೀಚಕ್ರ.
ಹಾಂ, ಅದು ಸುಮಾರು ವರ್ಷ ಹಳೆ ದೇವಸ್ಥಾನ ಹಾಗಾದರೆ.
ತುಂಬ ಹಳೆ.
ಹಾಂ ಹಾಂ
ನಮ್ಮದು ಇದು ನಾಲ್ಕನೇ ತಲೆಮಾರು.
ನಾಲ್ಕನೇ ತಲೆಮಾರು, ಹಾಂ. ಆಯ್ತು ಭಟ್ರೆ, ನಮಸ್ತೆ.
ಶ್ರೀ ಚಂಡಿಕೇಶ್ವರಿ ಅಮ್ಮನವರ ಗರ್ಭಗುಡಿ. ಭಕ್ತಾದಿಗಳು ಭಕ್ತಿಯಿಂದ ಪೂಜೆ ಮಾಡಿಸುತ್ತಿದ್ದಾರೆ. ಇಲ್ಲಿ ಸೇವಾ ಕೌಂಟ್ರ್ ಇದೆ. ಈ ಸೇವಾ ಕೌಂಟ್ರ್ನಲ್ಲಿ ಅಮ್ಮನವರ ಹತ್ರ ಹೂವಿನ ಪ್ರಸಾದ ಕೇಳುವವರು ಚೀಟಿ ಮಾಡಿಸಬೇಕಾಗುತ್ತದೆ. ಇಲ್ಲಿ ಕುಂಕುಮಾರ್ಚನೆ, ಲಡ್ಡು ಪ್ರಸಾದ, ಅಲ್ಲದೆ ಭಕ್ತಾದಿಗಳು ಅನ್ನದಾನದ ಸೇವೆಯನ್ನು ಸಹ ಮಾಡಿಸಬಹುದು.
ಏನು? ಹಣ್ಕಾಯಿ ಹೊಡಿಯೋದು, ಹಣ್ಕಾಯಿ ಹೊಡಿಯೋದಲ್ಲ?
ಹಣ್ಣು ಕಾಯಿ ಕೊಟ್ಟವಲ್ಲ ಅವಾಗ. ಭಟ್ರ ತಟ್ಟೆ ಒಳಗೆ ತಂದು. ಭಟ್ರೆ ತಂದು ಕೊಟ್ರು ಕುಂಕುಮಾರ್ಚನೆಗೆ. ಭಟ್ರೆ ಕುಂಕುಮದ ಇದು ಕೊಡ್ತಾರಲ್ಲ, ಅದು ಭಟ್ರು ತಂದು ಕೊಟ್ರು ಒಳಗೆ ನನಗೆ.
ಭಟ್ರೆ ನಮಸ್ಕಾರ. ಈ ಒಂದು ಅಲಸೆ ದೇವಸ್ಥಾನ ಪ್ರಾರಂಭ ಆಗಿ ಎಷ್ಟು ದಿನ ಆಯಿತು? ಸ್ಥಾಪನೆ ಆಗಿದ್ದೆ ಯಾವಾಗ?
ಇದು ಸ್ಥಾಪನೆಯ ಪ್ರಶ್ನೆ ಬರಲ್ಲ. ಇದು ಸುಮಾರು ನನಗೆ ಗೊತ್ತಿದ್ದಂಗೆ 500 ವರ್ಷದ ಹಳೆಯ ಇತಿಹಾಸ.
500 ವರ್ಷದ ಹಳೆದು.
ಹಳೆಯ ಇತಿಹಾಸ. ಸಾಲ್ವ ಮತ್ತು ಅನುಸಾಲ್ವ ಎಂಬ ಇಬ್ಬರು ರಾಕ್ಷಸರಿಗೆ ಕುಲದೇವತೆಯಾಗಿ ಚಂಡಿಕೇಶ್ವರಿ ಅಮ್ಮನವರು ಪೂಜಿಸ್ತಾ ಇದ್ರು. ಅಂತ ಒಂದು ಸನ್ನಿಧಾನ ಚಂಡಿಕೇಶ್ವರಿ. ಇದು ಹೆಚ್ಚು ಕಮ್ಮಿ ಈಗ ಐದನೇ ತಲೆಮಾರು ನಂದು.
ಐದನೇ ತಲೆಮಾರು.
ಐದನೇ ತಲೆಮಾರು ಆಯ್ತಾ? ಆ ಐದನೇ ತಲೆಮಾರಿನಿಂದಲೂ ನಿರಂತರವಾಗಿ ಪೂಜೆ ಆಗ್ತಾ ಬಂದಿರತಕ್ಕಂಥ ಸನ್ನಿಧಾನ ಶ್ರೀ ಕ್ಷೇತ್ರ ಅಲಸೆ. ಇಲ್ಲಿ ವಿಶೇಷ ಏನಂದ್ರೆ, ಭಕ್ತರ ಏನು ಕೇಳ್ಕೊತಾರೋ ತಾಯಿ ಪ್ರಸಾದ ರೂಪದಲ್ಲಿ ಕರುಣಿಸ್ತಾರೆ. ಎಡ ಅಥವಾ ಬಲಭಾಗದಲ್ಲಿ ಪ್ರಸಾದವಾಗ್ತದೆ. ಅದು ಬಹಳ ವಿಶೇಷವಾಗಿದೆ.
ಬಹಳ ವಿಶೇಷ.
ಬಹಳ ವಿಶೇಷ. ಈ ಭಾಗದಲ್ಲಿ ಬಹಳ ಅಪರೂಪವಾದಂಥ ಕಾರಣ ಶ್ರೀ ಕ್ಷೇತ್ರ ಚಂಡಿಕೇಶ್ವರಿ.
ಹೆಚ್ಚಿಗೆ ಜನ ಪ್ರಸಾದ ಕೇಳೋದಕ್ಕೆ ಬರ್ತಾರೆ.
ಅದು ಬಹಳ ಅತ್ಯುನ್ನತವಾದಂತಹ ಕೆಲಸಗಳು ಒಳ್ಳೆ ರೀತಿಯಲ್ಲಿ ನಡೆದುಕೊಟ್ಟಿದ್ದಾರೆ. ಹಾಗೆ ಎಲ್ಲದೂ ನಡೆದಿದ್ದಾವೆ. ಅಂತ ಒಂದು ಕ್ಷೇತ್ರ ಅಲಸೆ. ಎದುರುಗಡೆ ಇರ್ತಕ್ಕಂಥ ಶ್ರೀ ಶಂಕರಾಚಾರ್ಯ ಸ್ಥಾಪಿಸಿದವರು ಶ್ರೀ ಶಂಕರಾಚಾರ್ಯರು ಅನ್ನೋ ಪ್ರತೀತಿ.
ಶಂಕರಾಚಾರ್ಯರು
ಆಯ್ತಾ? ಅಲಸೆ ಶಂಕರ, ಮಲ್ಲೆ ಶಂಕರ, ಹೆಬ್ಬೆ ಶಂಕರ, ಗುಳುಗುಳಿ ಶಂಕರ, ಇವು ಐದು ಪಂಚಲಿಂಗ ದರ್ಶನಗಳು. ಇವು ಐದನ್ನು ಶಿವರಾತ್ರಿ ದಿವಸ ದರ್ಶನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಒಂದು ಉಲ್ಲೇಖ.
ಮಲೆಶಂಕರ ಅಂದರೆ ಮಲೆಶಂಕರ ಒಂದು ಕಾಡಿನೊಳಗಿದೆ.
ಮಲ್ಲೇಶಂಕರ. ಆಯ್ತಾ? ಹೌದು. ಅಲಸೆ ಶಂಕರ ಎರಡು.
ಅಲಸೆ ಶಂಕರ ಎರಡು.
ಗುಳುಗುಳಿ ಶಂಕರ.
ಗುಳಿಗುಳಿ ಶಂಕರ, ಹಾಂ.
ಕೋಡೂರು ಅಂತ ಬರುತ್ತೆ ಹೊಸನಗರದ ಹತ್ರ.
ಕೋಡೂರು.
ಹಾ, ಕೋಡೂರು ಶಂಕರ.
ಕೋಡೂರು ಶಂಕರ, ಹಾಂ.
ಹೆಬ್ಬೆ ಶಂಕರ ಅಂತ.
ಹೆಬ್ಬೆ ಶಂಕರ.
ಅದು ಕಾಣಿಸಲ್ಲ.
ಕಾಣಿಸಲ್ಲ ಅದು. ಹೆಬ್ಬೆ ಶಂಕರ ಒಂದು ಗೊತ್ತಿಲ್ಲ ಬಿಟ್ರೆ.
ಬ್ಯಾಕ್ ವಾಟರ್ ಮುಳುಗೋಗಿದೆ. ಎನ್.ಆರ್. ಪುರ ಹೆಬ್ಬೆ ಶಂಕರ ಮುಳುಗೋಗಿದೆ.
ಅದನ್ನು ಪ್ರತಿಷ್ಠಾಪನೆ ಮಾಡಿಲ್ಲ ಮತ್ತೆ.
ಎಲ್ಲವೂ ಶಂಕರಾಚಾರ್ಯರು ಪ್ರತಿಷ್ಠೆ ಮಾಡಿದ್ದು ಒಂದೇ ದಿವಸ ಅನ್ನೋದು ಪ್ರತೀತಿ.
ಒಂದೇ ದಿವಸ.
ಹಾ, ಐದು ಶಂಕರ.
ಆ ದಿನದಲ್ಲೇ ಎದುರುಗಡೆ ಒಂದು ಶಂಕರಾಚಾರ್ಯರು ಈ ಶಿವಲಿಂಗನ ಸ್ಥಾಪನೆ ಮಾಡಿದ್ರು.
ಅದರಲ್ಲೂ ಇದು ಒಂದು.
ಇದು ಒಂದು, ಹಾಂ ಹಾಂ
ಒಂದು. ಅದನ್ನು ಅವತ್ತಿನ ದಿವಸನೇ ಶಂಕರಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದು. ಹೇಗೆ ಅಂದ್ರೆ ಹಿಂದೆ ಊರಿಗೆ ಬೆಂಕಿ ಬೀಳೋದು, ಅಮ್ಮನವರಿಗೆ ಚೂರು ಕೋಪ ಬಂದು ಏನೇ ತಪ್ಪು ನಿಜ ಆದ್ರೂ ಊರಿಗೆ ಬೆಂಕಿ ಬೀಳೋದು.
ಊರಿಗೆ ಬೆಂಕಿ ಬೀಳೋದು, ಹಾಂ.
ಅಂದ್ರೆ ಊರು ನಿಮ್ಗೆ ಗೊತ್ತು, ಕಾಣಿಸ್ತಾ ಇದೆ ಊರು ಕೆಳಗಡೆ.
ಹಾಂ ಹಾಂ ಕೆಳಗಡೆ ಊರು.
ದೇವಸ್ಥಾನ ಎಂಡಿಂಗ್.
ಹೌದು.
ಆಯ್ತಾ?
ಊರು ಕೆಳಗಡೆ ಇದೆ.
ಹೌದು. ಏನೇ ಒಂಚೂರು ತಪ್ಪಾದ್ರೆ ಇರೋ ಮನೆಗೆಲ್ಲ ಬೆಂಕಿ ಬೀಳದಂತೆ. ಆ ಕಾರಣದಿಂದ ಶಂಕರಾಚಾರ್ಯರು ಬಂದು ಅಮ್ಮನವರ ಸಿಟ್ಟನ್ನು ಕಡಿಮೆ ಮಾಡೋಕ್ಕೋಸ್ಕರ ಈಶ್ವರನನ್ನು ಪ್ರತಿಷ್ಠೆ ಮಾಡಿದ್ದಾರೆ ಅನ್ನೋದು ನಂಬಿಕೆ. ಆಯ್ತಾ? ಇದು ಇಲ್ಲಿ ಎಲ್ಲ ರೀತಿಯ ಸೇವೆಗಳು ಸಾನ್ನಿಧ್ಯದಲ್ಲಿ ನಡೀತವೆ. ಅದರಲ್ಲಿ ಮುಖ್ಯವಾಗಿ ಪ್ರಸಾದ, ಅದು ಬಿಟ್ಟರೆ ಅರ್ಚನೆ, ಮಂಗಳಾರತಿ, ಅಲಂಕಾರ ಸೇವೆ, ಸರ್ವ ಸೇವೆ ಎಲ್ಲವೂ ನಡೀತದೆ. ಈ ಸಾನ್ನಿಧ್ಯದ ಟೈಮಿಂಗ್ಸ್ ಏನಂದರೆ ಬೆಳಗ್ಗೆ 7ರಿಂದ 9, 10ರಿಂದ 1 ಗಂಟೆ ಹೌದು.
ಪೂಜೆ. ಹಾಂ, ಮಹಾಮಂಗಳಾರತಿ?
ಮಹಾಮಂಗಳಾರತಿ 1:30ಗೆ.
1:30ಗೆ.
1:30. ಅನ್ನದಾನ ದಿವಸ ಇರುತ್ತೆ.
ಪ್ರತಿದಿನ ಅನ್ನದಾನ, ಹಾಂ.
ಅನ್ನದಾನದ ವ್ಯವಸ್ಥೆ ಸಾನ್ನಿಧ್ಯದಲ್ಲಿ ತಾಯಿ ಕೃಪೆ ಹಾಗೂ ಶಂಕರೇಶ್ವರ ಕೃಪೆಯಿಂದ ದಿವಸ ನಡೀತಾ ಇದೆ. ಇದು ಈ ಸಾನ್ನಿಧ್ಯದ.
ಭಟ್ಟ, ತಮ್ಮ ಹೆಸರು?
ವಿಜೇತ.
ನಮಸ್ಕಾರ ಭಟ್ಟ, ನಮಸ್ತೆ. ಅಮ್ಮನವರ ಸನ್ನಿಧಿಯಲ್ಲಿ ರಾಜಿ ಪಂಚಾಯಿತಿಗಳು ಸಹ ನಡೆಯುತ್ತವೆ. ಎಷ್ಟೋ ಕೋರ್ಟಿಗೆ ಹೋದ ವ್ಯಾಜ್ಯಗಳು ಇಲ್ಲಿ ಬಗೆಹರಿದಿವೆ. ಹಾಗೂ ಜಮೀನಿನಲ್ಲಿ ಮತ್ತು ತೋಟದಲ್ಲಿ ಕಳ್ಳತನಗಳು ನಡೆದಾಗ ಮತ್ತು ಮನೆಯಲ್ಲಿ ಮತ್ತು ಮನೆಯ ಸುತ್ತಮುತ್ತ ಕಳ್ಳತನಗಳು ನಡೆದಾಗ, ಅಲ್ಲದೆ ಕೆಲವರಿಂದ ಭಾಳಷ್ಟು ತೊಂದರೆ ಮತ್ತು ಕಿರಿಕಿರಿಯನ್ನು ಅನುಭವಿಸಿದಾಗ ಅಮ್ಮನವರಲ್ಲಿ ಬಂದು ಹುಯಿಲನ್ನು ಹಾಕುವ ಪದ್ಧತಿಯೂ ಸಹ ಇದೆ.
ಇಲ್ಲಿನ ಭೂತರಾಜ ಮತ್ತು ರಕ್ತೇಶ್ವರಿಗೆ ಭಕ್ತರು ಮಂಗಳವಾರ, ಗುರುವಾರ, ಶುಕ್ರವಾರ ಮತ್ತು ಭಾನುವಾರದಂದು ಬಂದು ಹರಕೆಯನ್ನು ಸಲ್ಲಿಸಿ ಆ ಒಂದು ದೇವಿಗೆ ಕೃಪಾಪಾತ್ರರಾಗಿ ಹೋಗುವುದು ಉಂಟು. ಅಲಸೆ ಅಮ್ಮನವರನ್ನು ಹಿಂದಿನ ಕುಟುಂಬದವರು ಅಂದರೆ ಶೇಷಗಿರಿ ಭಟ್ರು, ಲಿಂಗಾ ಭಟ್ರು, ಶುಭ್ರಾ ಭಟ್ರು, ಗಂಗಾ ಭಟ್ರು, ಗೋಪಾಲ ಭಟ್ರು ಮತ್ತು ಅವರ ಕುಟುಂಬದ ವಂಶಸ್ಥರು 500 ವರ್ಷದ ಹಿಂದೆ ಈ ಶಕ್ತಿ ದೇವತೆಯನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸ್ಕೊಳ್ತಾ ಬಂದರು. ಅದಕ್ಕಿಂತ ಹಿಂದೆ ಗುಡ್ಡದಲ್ಲಿ ಅದರ ಗವಿ ಇದೆ. ಅದರ ಮೂಲಸ್ಥಾನ ಗವಿ ಬಾಗಿಲು ಅಂತ ಹೇಳಿ ಮೊದಲು ಅಲ್ಲಿಗೆ ಹೋಗಿ ಹಿರಿಯರಾದ ಶೇಷಗಿರಿ ಭಟ್ರು ಪೂಜೆ ಮಾಡಿ ಬರ್ತಾಯಿದ್ರು. ಹೀಗೆ ಪೂಜೆ ಮಾಡಿ ಬರುವಾಗ ಒಂದು ದಿನ ಮಧ್ಯಾಹ್ನ ಸಾಕಾಗಿ ಇನ್ನು ಆಗೋದಿಲ್ಲ ಅಂತ ಹೇಳಿ ಜಗಲಿಯಲ್ಲಿ ಮಲಿದಾಗ ಅಮ್ಮನವರು ಕನಸಿನಲ್ಲಿ ಬಂದು, ನಾನು ಬಂದು ಕೆಳಗಡೆ ನೆಲೆಸುತ್ತೇನೆ, ಅಲ್ಲಿ ಒಂದು ಗುರುತು ಇದೆ ಹಲಸಿ ಮರದ ಕೆಳಗಡೆ, ಅಲ್ಲಿ ಬಂದು ನಾನು ನೆಲೆಸುತ್ತೇನೆ ಅಂತ ಹೇಳಿ ಮಾಯವಾದ್ಲು. ಅದರಂತೆ ಅಲ್ಲಿ ಹೋಗಿ ನೋಡಿದಾಗ ಅಮ್ಮನವರು ನೆಲೆಯಾಗಿರುವುದು ಗೊತ್ತಾಗುತ್ತದೆ. ಅಲ್ಲಿಂದ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತಾ ಹೋಯಿತು. ಮುಂದೆ ಈ ಒಂದು ಅಮ್ಮನವರ ಸನ್ನಿಧಿಯಲ್ಲಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡ್ತಾ ಹೋದರು. ಅಲ್ಲದೆ ಇಲ್ಲಿ ಪ್ರತಿದಿನ ಅನ್ನದಾನವನ್ನು ಸಹ ನಡೆಸುತ್ತಾ ಬಂದಿದ್ದಾರೆ. ಧರ್ಮೋ ರಕ್ಷಿತಿ ರಕ್ಷಿತಃ ಅಂದರೆ ನಾವು ಧರ್ಮವನ್ನು ಕಾಪಾಡಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ ಎಂಬುದು ಪ್ರಾಚೀನ ಉಕ್ತಿ. ಅನ್ನಪೂರ್ಣೇಶ್ವರಿ ಭೋಜನ ಶಾಲೆ, ಶ್ರೀ ಕ್ಷೇತ್ರ ಅಲಸೆ. ಇಲ್ಲಿ ಪ್ರತಿದಿನ ಅಮ್ಮನವರ ಆಶೀರ್ವಾದದಿಂದ ಮತ್ತು ಶ್ರೀ ಶಂಕರಾಚಾರ್ಯರ ಕೃಪೆಯಿಂದ ಪ್ರತಿದಿನ ಅನ್ನದಾನದ ಸೇವೆ ನಡೆಯುತ್ತಿದೆ.
ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ.
ಶುಕ್ರವಾರ, ಮಂಗಳವಾರ, ಭಾನುವಾರ, ಅಮಾವಾಸ್ಯೆ 3 ಗಂಟೆ ತನಕ. ಹಾಂ. ಹಾಂ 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 ಹಾಂ. ಇವತ್ತು ಅನ್ನ ಸಂತರ್ಪಣೆಗೆ ಪಾಯಸ. ಇವತ್ತೇನು ಮಾಡಿದ್ದೀರಮ್ಮ? ಹಾಂ, ಯಾವ್ದು ಪಲ್ಯ? ಹಾಂ, ಮಜ್ಜಿಗೆ ಕೊಡ್ತೀರಾ? ಹಾಂ.
ಕೇಳಿ. ಎಲ್ಲ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ವೀಣಾ ಪಾಯಸ ಪ್ರಸಾದ ಸವಿತಾ ಇದ್ದಾರೆ. ಅಭಿ ಪಾಯಸ ಊಟ ಮಾಡಿಬಿಟ್ಟು ಈಗ ಅನ್ನವನ್ನು ಬಡಿಸ್ಕೊಳ್ತಾ ಇದ್ದಾನೆ. ನಮಸ್ಕಾರಮ್ಮ. ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಆ ದೇವಿಯ ಆಶೀರ್ವಾದ ತಮ್ಮೆಲ್ಲರಿಗೂ ಸದಾಕಾಲ ಇರಲಿ. ಧನ್ಯವಾದಗಳು. ನಮಸ್ಕಾರ.